ಒಂದು ದಿನ ಊರಿನೊಳಗೆ ಹಠಾತ್ ಒಂದು ವಿಶಾಲವಾದ ದಪ್ಪ ಬಾತು ದೌಡಾಯಿಸಿ ಬರುತ್ತದೆ. ಜನ ಎಲ್ಲರೂ ಹೆದರಿ ಅತ್ತಿತ್ತ ಓಡಿ ಹೋಗುತ್ತಾರೆ. ಆದರೆ ಊರಿನ ಅತ್ಯಂತ ಜುಗಾಡು ರೈತ ಭೋಲಾರಾಮ್ ಮುನ್ನೆಲೆಗೆ ಬರುತ್ತಾನೆ. ಭೋಲಾರಾಮ್ ಭಯಪಟ್ಟುಕೊಳ್ಳದೆ ಬಾತಿಗೆ ಕೂಗುತ್ತಾನೆ, ಓಯ್ ಮೋಟೆ, ಇಲ್ಲಿಗೆ ಬಾ, ಸ್ನೇಹ ಮಾಡೋಣ. ಬಾತು ಗರಜುತ್ತದೆ. ಆದರೆ ಭೋಲಾರಾಮ್ ಕ್ಷಣಾರ್ಧದಲ್ಲೇ ಒಂದು ದಪ್ಪ ಕಟಿವಸ್ತ್ರ ಎಸೆದು ಆ ಬಾತನ್ನು ಹೀರೋ ಸ್ಟೈಲ್ನಲ್ಲಿ ಹಿಡಿದುಬಿಡುತ್ತಾನೆ. ಸ್ವಲ್ಪ ಹೊತ್ತಲ್ಲೇ ಭೋಲಾರಾಮ್ ಆ ದೊಡ್ಡ ಬಾತಿನ ಮೇಲೆ ಏರಿ ಕುದುರೆಯ ಸವಾರಿ ಮಾಡುವಂತೆ. ಊರ ಜನ ಆಶ್ಚರ್ಯಪಡುತ್ತಾರೆ. ಭೋಲಾರಾಮ್ ಬಾತನ್ನು ಊರಿನಲ್ಲಿ ಸುತ್ತಿಸಿ ಅದ ಜೊತೆ ಸೆಲ್ಫಿ ತೆಗೆದುಕೊಳ್ಳುತ್ತಾನೆ ಮತ್ತು ಅದಕ್ಕೆ ತುಂಬಾ ಕಲ್ಲಂಗಡಿ, ಸೇಬು, ಜೋಳದ ಕೊಂಬುಗಳು ಕೊಡುತ್ತಾನೆ. ಬಾತು ಸಂತೋಷದಿಂದ ಕ್ವಾಕ್ ಕ್ವಾಕ್ ಅಂತ ಅಲರಿ ರೈತನನ್ನು ತನ್ನ ಮೆತ್ತಿನ ಮೇಲೆ ಕೂತಿರಿಸಿ ಕ್ಷೇತ್ರಕ್ಕೆ ಕರೆದೊಯ್ಯುತ್ತದೆ. ಮುಂದಿನ ದಿನ ಇಬ್ಬರೂ ಜಿಮ್ಗೆ ಹೋಗುತ್ತಾರೆ. ಭೋಲಾರಾಮ್ ಡಂಬೆಲೆತ್ತುತ್ತಾನೆ, ಬಾತು ಯಂತ್ರದ ಮೇಲೆ ಕೂತು ವಿಂಗೆ ಯಾಕ ಅತಿ ಯೋಗ ಮಾಡುತ್ತದೆ. ಪೂರ ಜಿಮ್ ನಗೆಯಿಂದ ತುಂಬಿ ಬಿಡುತ್ತದೆ. ಆದರೆ ಒಂದು ಬೆಳಿಗ್ಗೆ ಬಾತು ಕಿರುಚುತ್ತಾ ಹೇಳುತ್ತದೆ, ಕುವಾ, ಹೊಟ್ಟೆ ನೋವು. ರೈತ ಆತಂಕದಿಂದ ನೀರು ತರುತ್ತಾನೆ, ಔಷಧಿ ತರುತ್ತಾನೆ, ಅದರ ಬೆನ್ನಿಗೆ ತಟ್ಟುತ್ತಾನೆ. ಅಕಸ್ಮಾತ್ ಧಮಾಕ್! ಬಾತು ಒಂದು ವಿಶಾಲವಾದ ಚಿನ್ನದ ಮೊಟ್ಟೆ ಇರುತ್ತದೆ. ಊರು ತುಂಬ ಖುಷಿಯಾಗಿ ಹಬ್ಬ ಮಾಡಿಕೊಂಡು ಬಿಡುತ್ತದೆ. ರೈತ ಬಾತನ್ನು ಅಪ್ಪಿಕೊಂಡು ಸಂತೋಷಪಡುತ್ತಾನೆ. ಆದರೆ ಮುಂದಿನ ಕ್ಷಣದಲ್ಲೇ ಬಾತು ಅಳಲು ಶುರು ಮಾಡುತ್ತದೆ. ರೈತ ಕೇಳುತ್ತಾನೆ, ಏಕೆ ಅಳ್ತಿದೀಯೇ ಮೋಟೆ? ಬಾತು ಕಣ್ಣೀರನ್ನು ಒರೆಸಿಕೊಂಡು ಹೇಳುತ್ತದೆ, ಯಾರೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಲಿಲ್ಲ.